ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಒಂದು ಅಡಿಗೆ ತಂದಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಸೋರೆಕಾಯಿ. ಸೋರೆಕಾಯಿ ಪಲ್ಯ ಎಷ್ಟು ಸುಲಭ ರೀತಿಯಲ್ಲಿ ಮಾಡ್ಬೋದು ಅಂದ್ರೆ ಹತ್ತು ನಿಮಿಷದಲ್ಲಿ ನಾವು ಈ ಸೋರೆಕಾಯಿ ಪಲ್ಯ ಮಾಡಬಹುದು. ನನ್ನ ಮಗ ನಾನು ಕಟ್ ಮಾಡ್ಕೊಡ್ತೀನಿ ಅಂತ ಅವನಿಗೆ ಈ ಥರ ತರಕಾರಿ ಹಚ್ಚೋದೆಲ್ಲ ತುಂಬ ಇಷ್ಟ. ಮಾಡ್ಕೊಡ್ತೀನಿ ಮಮ್ಮಿ, ನಿಮ್ಗೂ ಸಹಾಯ ಆಗುತ್ತೆ ಅಂತೇಳಿ ಮಾಡ್ಕೊಡ್ತಾರೆ. ಅವ್ರ ಕೆಲಸ ಬಿಟ್ಟು ನನಗೆ ಈ ರೀತಿ ಸಹಾಯ ಮಾಡ್ತಾ ಇರ್ತಾರೆ. ಇದರಲ್ಲಿ ತಿರುಳಲ್ಲೂ ಚಟ್ನಿ ಮಾಡಬಹುದು. ಹಾಗೆ ಇವತ್ತು ನಾನು ಈ ದಿಂಡಲ್ಲಿ ನಾನು ಪಲ್ಯ ಮಾಡೋದನ್ನ ಹೇಳ್ಕೊಡ್ತೀನಿ ಸ್ನೇಹಿತರೆ. ಹತ್ತೆ ಕೇವಲ ಹತ್ತೇ ನಿಮಿಷದಲ್ಲಿ ಆರೋಗ್ಯದ ಪಲ್ಯ ಮಾಡಬಹುದು. ನಾನು ಒಂದು ಟೀ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಸಾಸಿವೆ ಚಿಟಪಟ ಅನ್ಬೇಕಾದ್ರೆ ಉದ್ದಿನ ಬೇಳೆ, ಕಡಲೆಬೇಳೆ ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಳ್ತಾನೆ ನಾವು ಬೆಳ್ಳುಳ್ಳಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟು ಹಾಕಿ ಒಂದು ಸ್ವಲ್ಪ ಹುರ್ಕೊಳ್ಳೋದು ಸ್ನೇಹಿತರೆ. ಕೆಲವರು ಸೋರೆಕಾಯಿ ನಮಗೆ ಶೀತ ಅನ್ಸುತ್ತೆ ಅನ್ನೋರು ಈ ರೀತಿ ಬೆಳ್ಳುಳ್ಳಿನ ಸೇರಿಸ್ಕೊಳ್ಬಹುದು, ಬಹಳ ಚೆನ್ನಾಗಿರುತ್ತೆ. ಶೀತ ಅನ್ನೋದಕ್ಕಿಂತ ಆರೋಗ್ಯಕ್ಕೆ ಬೆಳ್ಳುಳ್ಳಿ ತುಂಬ ಒಳ್ಳೆಯದು, ಜೊತೆಗೆ ಸೋರೆಕಾಯಿ ಅಂತೂ ಇನ್ನೂ ಒಳ್ಳೆಯದು. ಅದಾದ ನಂತರ ಒಂದು ಗೆಡ್ಡೆಯಷ್ಟು ಈರುಳ್ಳಿನ ಕಟ್ ಮಾಡಿ ನಾನು ಹಾಕೊಂಡಿದ್ದೀನಿ ಸ್ನೇಹಿತರೆ. ಈರುಳ್ಳಿ ಬೆಂದಿದೆ. ಇವಾಗ ಈ ಬೇಯೋ ಟೈಮಲ್ಲೇ ಒಂದು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ರೆ ಈರುಳ್ಳಿ ತುಂಬ ಚೆನ್ನಾಗಿ ಬೆಂದ್ಬಿಟ್ಟಿರುತ್ತೆ, ಬೇಗನೂ ಬೇಯುತ್ತೆ ಸ್ನೇಹಿತರೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣನೂ ಹಾಕ್ತೀನಿ. ಯಾಕಂದರೆ ಕೆಲವರು ಸೋರೆಕಾಯಿ ಶೀತ, ಅದಕ್ಕೆ ನಾವು ಹೆಚ್ಚು ಬಳಸಲ್ಲ ಅಂತಾರೆ. ಈ ರೀತಿ ನಾ ಮಾಡೋ ಮೆಥಡಲ್ಲಿ ಮಾಡಿ ನೋಡಿ, ಸೋರೆಕಾಯಿ ಬೇಡ ಅನ್ನೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಎಲ್ಲೂ ನಮಗೆ ಶೀತ ಆಗೋಲ್ಲ ಸ್ನೇಹಿತರೆ. ಈ ಸೋರೆಕಾಯಿ ಹಾರ್ಟ್ ಪೇಷಂಟ್ಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ಹೆಚ್ಚು ಸೋರೆಕಾಯಿನ ಕೊಡೋದ್ರಿಂದ, ಇಲ್ಲ ನಾವು ಇನ್ನೂ ಆ ರೀತಿ ನಮಗೆ ಹಾರ್ಟ್ ತೊಂದರೆ ಇಲ್ಲ ಅಂದ್ರೂ ಸೋರೆಕಾಯಿ ವಾರಕ್ಕೆ ಒಂದ್ಸಲ ಆದರೂ ಈ ರೀತಿ ಪಲ್ಯನೋ ಬಸ್ಸಾರು, ಅದರಲ್ಲಿ ಹಾಲು ಸಾರಂತ ಮಾಡೋದು, ಹೀಗೆ ಅನೇಕ ರೀತಿಯಲ್ಲಿ ನಾವು ಮಾಡಬಹುದು. ಗ್ರೇವಿ ಮಾಡ್ಬೋದು, ಹೀಗೆ ಎಷ್ಟು ರೀತಿಲಿ ಮಾಡ್ಬೋದು. ಸೋರೆಕಾಯಿನ ಮಾಡಿಕೊಂಡು ನಾವು ಬಳಸಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದರಲ್ಲೂ ಹಾರ್ಟ್ ಪೇಷಂಟ್ಸ್ಗಂತೂ ತುಂಬಾ ಒಳ್ಳೆಯದು.
ಅದರಿಂದ ಹೆಚ್ಚು ಅವರು ಯಾರಾದರೂ ನಿಮ್ಮ ಮನೆಯಲ್ಲಿ ಹಾರ್ಟ್ ಪೇಷಂಟ್ಸ್ ಇದ್ದರು ಅಂದರೆ ಅವರಿಗೆ ಹೆಚ್ಚೆಚ್ಚು ಮಾಡಿ ಕೊಡಿ ಸ್ನೇಹಿತರೆ, ತುಂಬಾ ಒಳ್ಳೆಯದು. ಕೇವಲ ಹತ್ತೇ ನಿಮಿಷದಲ್ಲಿ ನಮ್ಮ ಈ ಪಲ್ಯ ಆಗೋಗುತ್ತೆ. ಏನು ನಾವು ತುಂಬ ಅಯ್ಯೋ ತುಂಬ ಟೈಮ್ ತಗೊಳತ್ತಪ್ಪ ಅನ್ನೋ ಹಾಗೆ ಇಲ್ಲ. ಯಾರು ಬೇಕಾದರೂ ಹತ್ತು ನಿಮಿಷದಲ್ಲಿ ಮಾಡಬಹುದಾದಂತಹ ಇಂತಹ ಪಲ್ಯನ ಬಿಡಬಾರ್ದಲ್ವೇ? ಹಾಗಾಗಿ ಹಾಗೆಯೇ ಹೋಯ್ತು ನಮ್ಮ ಪಲ್ಯ. ಕೊತ್ತಂಬರಿವರೆಗೂ ಬಂತು ನೋಡಿ. ಅದಕ್ಕೆ ನಾವು ಒಂದು ಸ್ವಲ್ಪ ತೆಂಗಿನ ತುರಿ ಬೇಕಾದರೆ ಹಾಕೊಳ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಏನಂತೀರಾ? Komala Sowjanya YouTube channel Sowjanya YouTube channel ಹೀಗೆ ನನ್ನ ಚಾನಲ್ನ ನೋಡಿ ಪ್ರೋತ್ಸಾಹಿಸಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಈ ಬೇಳೆ ಸಾರು ಜೊತೆಯಲ್ಲಿ ಈ ಪಲ್ಯನ ಹೊಟ್ಟೆ ತುಂಬ ಊಟ ಮಾಡಬಹುದು, ಆರೋಗ್ಯದಿಂದ ಇರಬಹುದು.